Vitthal Rukumai ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ದೀಪು DR ಪುರುಷ, 9 ಮಾರ್ಚ್ 1990, 10:20ಕ್ಕೆ ಬೆಳಗ್ಗೆ ಭದ್ರಾವತಿಯಲ್ಲಿ ಜನನ. ಅಶ್ಲೇಷ ನಕ್ಷತ್ರ, ಕರ್ಕ ರಾಶಿ, ಮೇಷ ಲಗ್ನದಲ್ಲಿ ಜನನ. ಅಶ್ಲೇಷ ನಕ್ಷತ್ರ ಟೋಟಲಿ 27 ನಕ್ಷತ್ರಗಳು, ಅದರಲ್ಲಿ 6 ಗಂಡ ಮೂಲ ನಕ್ಷತ್ರಗಳು. ಯಾವ್ಯಾವು? ರೇವತಿಯ 3 ಮತ್ತು 4ನೇ ಪಾದ, ಅಶ್ವಿನಿಯ 1 ಮತ್ತು 2ನೇ ಪಾದ, ಮೂಲಾದ 1 ಮತ್ತು 2ನೇ ಪಾದ, ಜ್ಯೇಷ್ಠಾದ 4 ಪಾದಗಳು, ಮಘಾದ 4 ಪಾದಗಳು, ಅಶ್ಲೇಷಾದ 4 ಪಾದಗಳು ಗಂಡ ಮೂಲ ನಕ್ಷತ್ರ ಅಂತ ಕರಿತೀವಿ. ಒಳ್ಳೆ ನಕ್ಷತ್ರ ಅಲ್ಲ ರೀ ಅಶ್ಲೇಷ ನಕ್ಷತ್ರದವರು. ಆಲ್ಮೋಸ್ಟ್ ಆಲ್ ಅವ್ರು ಯಾರಿಗೂ ಮೋಸ ಮಾಡೋದು ಬೇಡ, ಬೇರೆಯವರು ಅವ್ರಿಗೆ ಮೋಸ ಮಾಡೋ ಅವಶ್ಯಕತೆನೇ ಇಲ್ಲ. ಅವರು ಸಿಕ್ಕ ಅವರೇ ಮೋಸ ಮಾಡ್ಕೋತಾರೆ, ತಪ್ಪು ನಿರ್ಧಾರಗಳನ್ನು ಮಾಡ್ತಾರೆ, ತಪ್ಪು ಹೆಜ್ಜೆ ನೀಡ್ತಾರೆ, ಅನ್ನೆಸೆಸರಿ ಪ್ರಾಬ್ಲಮ್ ಜನರೇಟ್ ಮಾಡ್ಕೋತಾರೆ. ಈ ನಕ್ಷತ್ರದ ವಿಶೇಷತೆ. ಸುಕರ್ಮ ಯೋಗದಲ್ಲಿ ಹುಟ್ಟಿದ್ದೀರ, ಯೋಗ ಚೆನ್ನಾಗಿದೆ ಅವತ್ತು. ಬನ್ನಿ, ಹಾಗಾದರೆ ಜಾತಕ ಏನಿದೆ ಹೇಳುತ್ತೆ ನೋಡೋಣ. ಒಂದು, ನೀವು ನಿಮ್ಮ ವ್ಯಕ್ತಿತ್ವ, 2 ವ್ಯವಹಾರ, 3 ಪರಾಕ್ರಮ, 4 ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, 5 ವಿದ್ಯೆ, 6 ಕಷ್ಟಗಳು, 7 ದಾಂಪತ್ಯ, 8 ಶತ್ರು, 9 ಭಾಗ್ಯ, 10 ಕೆಲಸ, 11 ಲಾಭ, 12 ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, ಅದು 0 to 6 ಆಗಲಿ, 24 to 29 ಆಗಲಿ ಇದ್ದರೆ ಲಾಭ ಸಿಗಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ, 24 to 29 ಅಂದರೆ 65ರಿಂದ 100 ವರ್ಷ ಅಂತ ಅರ್ಥ, 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿದ್ದರೆ 100ಕ್ಕೆ 100 ಫಲ ಕೊಡುತ್ತೆ.
1, 4, 7, 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. 1, 5, 9 ತ್ರಿಕೋಣ ಆದರೆ 6, 8, 12 ಭಾರಿ ಕೆಟ್ಟ ಸ್ಥಾನ, 3 50-50. ಬನ್ನಿ, ಹಾಗಾದರೆ ಮೇಷಲಗ್ನದ ಯೋಗಕಾರಕ ಗ್ರಹ ಕುಜ, ನೆಕ್ಸ್ಟ್ ಚಂದ್ರ, ನೆಕ್ಸ್ಟ್ ಸೂರ್ಯ, ನೆಕ್ಸ್ಟ್ ಗುರು, ನೆಕ್ಸ್ಟ್ ಶನಿ. ರಾಹುಕೇತು ಅತಿ ದೊಡ್ಡ ವಿರೋಧಿಗಳಾದರೆ ಶುಕ್ರ ಹಾಗೂ ಬುಧ ಅತಿ ದೊಡ್ಡ ವಿರೋಧಿ. ಶುಕ್ರ ಮತ್ತು ಬುಧ ಅತಿ ದೊಡ್ಡ ವಿರೋಧಿಗಳು. ಬನ್ನಿ, ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ. ಉಚ್ಚ, ಅಸ್ತಂಗತ, ವಕ್ರೀಯರಾಗಲಿ ನೀಚರಾಗಲಿ ಯಾರೂ ಇಲ್ಲ. ಬುಧ ಅಸ್ತಂಗತ ಆಗಿದ್ದು ಒಳ್ಳೆಯದು. ಹಾಗಾದರೆ ಜಾತಕ ಏನು ಹೇಳುತ್ತೆ? ಒಂದನೇ ಭಾವದಲ್ಲಿ ಯಾರೂ ಇಲ್ಲ, ಎರಡನೇ ಭಾವದಲ್ಲಿ ಯಾರಿಲ್ಲ, ಮೂರನೇ ಭಾವದಲ್ಲಿ ಒಂಬತ್ತನೇ ಭಾವದ ಸ್ವಾಮಿ ಇದ್ದಾನೆ. ಬಟ್ ಒಂಬತ್ತನೇ ಭಾವ ಶನಿ ಕವರ್ ಮಾಡಿದ್ದಾನೆ ಇಲ್ಲಿ, ಯೋಗಕಾರಕನೇ ಅವನು. ಹಾಗಾಗಿ ಇಲ್ಲಿ ಮೂರನೇ ಭಾವದ ಫಲವನ್ನು ಪಡ್ಕೋತೀರಿ, ಪ್ಲಸ್ ವಸುಮತಿ ಯೋಗವನ್ನು ಪಡ್ಕೋತೀರಿ. ಮೂರನೇ ಭಾವದ ಫಲ ಏನು? ಅಕ್ಕ ತಂಗಿಯರ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ, ಬಹಳ ಧೈರ್ಯಶಾಲಿ ಆಗಿರ್ತೀರಿ, ಪರಾಕ್ರಮಿ ಆಗಿರ್ತೀರಿ, ಆಟಗಳಲ್ಲಿ ರುಚಿ ತೋರಿಸ್ತೀರಿ, ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಅಲ್ಟಿಮೇಟ್ ಆಗಿರುತ್ತೆ, ಹಾರ್ಡ್ ವರ್ಕರ್ ಆಗಿರ್ತೀರಿ. ಕಾಂಪಿಟೇಷನ್ ಅಂತ ಬಂದರೆ ಯಾರಿಗೂ ಸೋಲಲ್ಲ. ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಎತ್ತಿದ ಕೈ, ಕಲೆಯಲ್ಲಿ ಎತ್ತಿದ ಕೈ, ಮಾತಿನಲ್ಲಿ ವಚನತ್ವ ಇರುತ್ತೆ, ಮಾತಿನಲ್ಲಿ ಧಾಟಿ ಇರುತ್ತೆ, ಒಳ್ಳೆ ಟ್ಯಾಲೆಂಟನ್ನು ಪ್ರೆಸೆಂಟ್ ಮಾಡ್ತೀರಿ, ಬಹಳ ಪ್ರಯತ್ನಶೀಲರಾಗಿರ್ತೀರಿ, ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸ್ತೀರಿ, ತಿರುಗಾಟದಲ್ಲಿ ಲಾಭವನ್ನು ಪಡ್ಕೋತೀರಿ, ತಿರುಗಾಟದಲ್ಲಿ ಲಾಭವನ್ನು ಪಡ್ಕೋತೀರಿ.
ಯಾರ ಜಾತಕದಲ್ಲಿ ವಸುಮತಿ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ಹೆಂಡತಿ ಸಿಗ್ತಾಳೆ, ಒಳ್ಳೆ ಮಕ್ಕಳು ಹುಡ್ತಾರೆ, ಮಕ್ಕಳಿಂದ ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೋತಾರೆ, ನೆಮ್ಮದಿ ಪಡ್ಕೋತಾರೆ, ಕೀರ್ತಿಯನ್ನು ಪಡ್ಕೋತಾರೆ. ಯಾರ ಜಾತಕದಲ್ಲಿ ವಸುಮತಿ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಅದು 40 ವಯಸ್ಸಾದ ಮೇಲೆ. ಎಷ್ಟು ಏಜ್ ಆದ್ಮೇಲೆ? 40 ಇಲ್ಲ 45 ಏಜ್ ಆದ್ಮೇಲೆ. ವಸುಮತಿ ಯೋಗ ಯಾವತ್ತಿದ್ರೂ ಕ್ಲಿಕ್ ಆಗುವುದೇ 40 ಇಲ್ಲ 45 ಆದ್ಮೇಲೆ. ನಾಲ್ಕನೇ ಭಾವದ ಸ್ವಾಮಿ ಕೇತು ಆಗಿದ್ದಾನೆ, ಇಲ್ಲಿ ಗ್ರಹಣ ದೋಷ ಆಗಿದೆ. ಒಳ್ಳೇದಲ್ಲ ಇದು. ಚಂದ್ರನ ಜೊತೆ ಕೇತು ಬರೋದು ಒಳ್ಳೇದಲ್ಲ. ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳೇಬೇಕು ನೀವು. ಕೇತು ಶಾಂತಿ ಮಾಡ್ಕೊಳ್ಳಿಲ್ಲ ಅಂದ್ರೆ ನಾಲ್ಕನೇ ಭಾವದ ಯಾವುದೇ ರೀತಿ ಫಲ ನಿಮಗೆ ಸಿಗೋದಿಲ್ಲ. ಸಮರ್ಪಕವಾಗಿ ನಿಮಗೆ ಆ ಭಾವದ ಫಲ ಸಿಗೋದಿಲ್ಲ. ತಾಯಿ ಜೊತೆಗೆ ನೋಡಿ, ಕೇತು ಶಾಂತಿ ನೀವು ಮಾಡ್ಕೋತೀನಿ ಅಂದ್ರೆ ತಾಯಿ ಜೊತೆಗೆ ಒಳ್ಳೆ ವ್ಯಾಮೋಹ, ಪ್ರೀತಿ, ಪ್ರೇಮ ಮತ್ತು ಬಾಂಧವ್ಯ ಬೆಳೆಯುತ್ತೆ. ಒಳ್ಳೆಯ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆ ಬಿಸ್ನೆಸ್ ಅನ್ನ ಮಾಡ್ತೀರಿ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಒಳ್ಳೆ ಪ್ರಾಪರ್ಟಿಯನ್ನ ಗಳಿಸ್ತೀರಿ, ಹೈಯರ್ ಎಜುಕೇಶನ್ ಮಾಡ್ಕೋತೀರಿ. ದಾಂಪತ್ಯದಲ್ಲಿ ಇದು ಹಾರ್ಟ್ ರಿಲೇಟೆಡ್ ಯಾವ ತೊಂದರೆ ಬರೋದಿಲ್ಲ, ಕಂಫರ್ಟಬಲ್ ಆಗಿ ದಾಂಪತ್ಯದಲ್ಲಿ ಮೂವ್ ಆಗ್ತೀರಿ, ಮನೆಯ ಸ್ಥಿತಿಯನ್ನು ಎತ್ತರಕ್ಕೆ ತೊಗೊಂಡು ಹೋಗ್ತೀರಿ, ಸ್ಟೈಲ್ ಆಫ್ ಲಿವಿಂಗ್ ಹೈ ಮಾಡ್ಕೋತೀರಿ, ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೋತೀರಿ, ಸಮಾಜದಲ್ಲಿ ಒಳ್ಳೆ ಹೆಸರು ಮಾಡ್ಕೋತೀರಿ. ಅದು ಅಲ್ಲದೆ ಆಭರಣ, ವೆಹಿಕಲ್ಲು ಇತ್ಯಾದಿಗಳನ್ನು ಖರೀದಿ ಮಾಡೋದಲ್ದೇ ಮನೆ, ಶಾಪು, ತೋಟ ಇವುಗಳನ್ನು ಖರೀದಿ ಮಾಡ್ತೀರಿ. ಇಲ್ಲಿ ನಾಗ ಪ್ರತಿಷ್ಠಾಪನೆ ಆಗಲೇಬೇಕು. ಯಾಕಂದ್ರೆ ಕುಜನ ಜೊತೆಗೆ ರಾಹುನು ಬಂದಿದ್ದಾನೆ. ಇವತ್ತು ನಿಮ್ಗೆ ಏನಾದರೂ ಕಷ್ಟ ಇದೆ ಅಂದ್ರೆ ದೀಪು ಅವರೇ ಒಪ್ಪನ್ನ ಹೇಳ್ತಾ ಇದ್ದೀನಿ, ಅದಕ್ಕೆ ರಾಹು ಕೇತು ಕಾರಣ ಬಿಟ್ಟರೆ ಬೇರೆ ಯಾರು ಅಲ್ಲ. ನಾಗ ಪ್ರತಿಷ್ಠಾಪನೆ ನೀವು ಮಾಡ್ಕೊಳ್ಳೇಬೇಕು, ಮಾಡ್ಕೊಳ್ಳಿಲ್ಲ ಅಂದ್ರೆ ನಡೆಯೋದಿಲ್ಲ. ದಯವಿಟ್ಟು 7 ಕ್ಯಾರೆಟ್ ಮುತ್ತು ಪ್ಲಸ್ 7 ಕ್ಯಾರೆಟ್ ನೀಲವನ್ನು ಧರಿಸಿ. ನನ್ನ ಹತ್ರ ಸಿಗುತ್ತೆ. 9 ದಿನ ಪೂಜೆ ಮಾಡಿ ಪುರಸ್ಕಾರ ಮಾಡಿ ಕೊಟ್ಟು ಕಳಿಸ್ತೀನಿ ನಿಮಗೆ. ಸಕ್ಸಸ್ ಹೊಂತೀರ ನೀವು.
ಹೌದು, ಮುತ್ತು ಹಾಕಬೇಕು, ನೀಲನೂ ಹಾಕ್ಬೇಕು ನೀವು. 9ನೇ ಮನೆಯಲ್ಲಿ ಶನಿ ಇದ್ದಾನೆ, 7 ಕ್ಯಾರೆಟ್ 29 ಡಿಗ್ರಿ ಇದ್ದಾನೆ. 7 ಕ್ಯಾರೆಟ್ ನೀಲ ಹಾಕಿದರೆ ನಿಮ್ಗೆ 9ನೇ ಭಾವದ ಫಲ, 10ನೇ ಭಾವದ ಫಲ, 11ನೇ ಭಾವದ ಫಲ ಮೂರೂ ಶನಿನೇ ಕೊಡ್ತಾರೆ. ಒಂದು ವೇಳೆ ನೀವು ಫ್ಯೂಚರಲ್ಲಿ ಬೆಳೆಯೋಕೆ ಕಷ್ಟ ಆಗ್ತಿದೆ ಅಂದರೆ ಅದು ಕಾರಣ ಶನಿಯ ವೀಕ್ನೆಸ್. ಅದು ಅವನನ್ನು ಸ್ಟ್ರಾಂಗ್ ಮಾಡ್ಕೋಬೇಕು ನೀವು. ಗುರುವಿನ ಆಶೀರ್ವಾದ ಸದಾ ನಿಮ್ಗೆ ಸಿಗುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ, ತಂದೆಯ ಜೊತೆಗೆ ನಿಕಟ ಸಂಬಂಧ ಇರುತ್ತೆ, ಸಾಧನೆ ಮಾಡ್ಕೋತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತೆ, ಬಹಳ ಲಕ್ಕಿಯಾಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿಯ ಬದುಕನ್ನು ಬದುಕ್ತೀರಿ ಹಾಗೂ ಸುಸಂಸ್ಕೃತ ಜೀವನವನ್ನು ಮಾಡ್ತೀರಿ ಅಂತ ಹೇಳುತ್ತೆ ಶಾಸ್ತ್ರ. ನೀವು ಮಾಡುವ ಕೆಲಸ ನಿಮ್ಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ, ತಂದೆಯ ಜೊತೆಗೆ ನಿಕಟ ಸಂಬಂಧ ಇರುತ್ತೆ, ಮಾನ ಪ್ರತಿಷ್ಠೆ, ಸ್ಥಾನ ಮಾನ, ಪ್ರಾಪರ್ಟಿ, ಐಶ್ವರ್ಯ, ಕೀರ್ತಿ, ಆರೋಗ್ಯ, ಆಯುಷ್ಯನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತೀರಿ. ಅಕ್ಕ ತಂಗಿಯರ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ, ಜೀವನವನ್ನು ಲಾಭದಲ್ಲಿ ತಗೊಂಡು ಹೋಗಿರ್ತೀರಿ, ಸಣ್ಣ ಪುಟ್ಟ ರೋಗಗಳಿಂದ ದೂರ ಇರ್ತೀರಿ, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋತೀರಿ, ಸಣ್ಣ ಪುಟ್ಟ ತಿರುಗಾಟದಿಂದ ಲಾಭ ಪಡಿತೀರಿ, ಹಂತ ಹಂತವಾಗಿ ಪ್ರಮೋಷನ್ ಆಗುತ್ತೆ, ಹಂತ ಹಂತವಾಗಿ ಗ್ರೋತ್ ಆಗ್ತೀರಿ, ದುಡ್ಡು ಆಭರಣವನ್ನು ಗಳಿಸ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತೀರಿ, ಮಿತ್ರರನ್ನು ಒಳ್ಳೆಯ ಸಂಬಂಧ ಇರುತ್ತೆ, ಪ್ರಭಾವಿ ವ್ಯಕ್ತಿಗಳ ಮೇಲೆ ಜೊತೆಗೆ ಗೆಳೆತನ ಇರುತ್ತೆ. ಸೊ ಹಾಗಾಗಿ 11ನೇ ಭಾವದ ಫಲವನ್ನು ಅನುಭವಿಸ್ತೀರಿ. 11ನೇ ಭಾವದ ನೋಡಿ, ತ್ರಿಕೋಣ ಸ್ವಾಮಿ ಅಲ್ಲ, ಇಲ್ಲೇ ರಾಹು ಶಾಂತಿ ಆದರೆ ಇವನು 7ನೇ ಭಾವದ ಸ್ವಾಮಿ, ಇವನು 1ನೇ ಭಾವದ ಸ್ವಾಮಿ. ವಿರೋಧಿ ಆದರೂ ಸಹ ಒಳ್ಳೆಯ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ, ಒಳ್ಳೆಯ ಗುಣಗಳನ್ನು ಬೆಳೆಸ್ಕೊಂಡಿರ್ತೀರಿ, ಒಳ್ಳೆಯ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆಯ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಕೆಪಬಲ್ ಆಗಿರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೊತೀರಿ, ಬುದ್ಧಿವಂತಿಕೆಯ ನಡೆಯನ್ನು ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ, ಒಳ್ಳೆಯ ಟೇಸ್ಟನ್ನು ಹೊಂದಿರ್ತೀರಿ, ಅದು ಅಲ್ಲದೆ ಸಕ್ಸಸ್ಫುಲ್ ಜೀವನವನ್ನು ಮಾಡ್ತೀರಿ.
ಏಳನೇ ಭಾವದ ಫಲವನ್ನು ಇಲ್ಲಿ ಅನುಭವಿಸ್ತೀರಿ. ದಾಂಪತ್ಯದ ಆಯುಷ್ಯ ಬಹಳ ದೊಡ್ಡದಾಗಿರುತ್ತೆ. ಗಂಡನ ಗುಣಗಳು ಹೆಂಡತಿಗೆ, ಹೆಂಡತಿಯ ಗುಣಗಳು ಗಂಡನಿಗೆ ಇಷ್ಟ ಆಗುತ್ತೆ. ದಾಂಪತ್ಯದ ಆಯುಷ್ಯ ಬಹಳ ದೊಡ್ಡದಾಗಿರುತ್ತೆ. ದಿನನಿತ್ಯ ಬರೋ ದುಡ್ಡು ಏನು ಕಡಿಮೆ ಇರೋದಿಲ್ಲ. ಪಾರ್ಟ್ನರ್ಶಿಪ್ ವ್ಯವಹಾರ ಬಹಳ ಚೆನ್ನಾಗಿ ನಡೆಯುತ್ತೆ. ಸೆಕ್ಷುವಲ್ ಲೈಫನ್ನು ಎಂಜಾಯ್ ಮಾಡ್ತೀರಿ. ದಿನನಿತ್ಯದ ನಡವಳಿಕೆ ಬಹಳ ಚೆನ್ನಾಗಿರುತ್ತೆ. ಸ್ವಂತ ಬಿಸ್ನೆಸ್ ಮಾಡಿದರೆ 100% ಲಾಭ ಪಡಿತೀರಿ. ಪ್ರೊಫೆಷನಲಿಸ್ಟ್ ಆಗಿದ್ದರೆ 100ಕ್ಕೂ 100 ಹೆಸರು ಮಾಡ್ತೀರಿ. ಜೀವನವನ್ನು ಲಾಭದಲ್ಲಿ ತಗೊಂಡು ಹೋಗ್ತೀರಿ. 10ನೇ ಮನೆಯಲ್ಲಿ ಉಚ್ಚ ಕುಜ, ರುಚಕ ಮಹಾಪುರುಷ ರಾಜಯೋಗ. ನೋಡಿ, ಪಂಚಮಹಾಪುರುಷ ರಾಜಯೋಗಗಳು ಶನಿ, ನೋಡಿ ಪಂಚಮಹಾಪುರುಷ ರಾಜಯೋಗಗಳು ರಾಹು ಆಗಲಿ, ಕೇತು ಆಗಲಿ, ಚಂದ್ರ ಆಗಲಿ, ಸೂರ್ಯನಾಗಲಿ ಆಗೋದಿಲ್ಲ. ಇನ್ನು ಉಳಿದ 5 ಗ್ರಹಗಳಿಂದ ಆಗುತ್ತೆ. ಬುಧನಿಂದ ಬುಧ, ಶುಕ್ರನಿಂದ ಮಾಲವ್ಯ, ಶನಿಯಿಂದ ಸಸ, ಗುರುನಿಂದ ಹಂಸ, ಕುಜನಿಂದ ರುಚಕ ಮಹಾಪುರುಷ ರಾಜಯೋಗ. ಯಾರ ಜಾತಕದಲ್ಲಿ ರುಚಕ ಮಹಾಪುರುಷ ರಾಜಯೋಗ ಆಗುತ್ತೋ ಅವ್ರು ನೋಡಕ್ ಭಾರಿ ಹ್ಯಾಂಡ್ಸಮ್ ಇರ್ತಾರೆ, ಭಾರಿ ಗುಡ್ ಲುಕಿಂಗ್ ಇರ್ತಾರೆ, ಭಾರಿ ಡ್ಯಾಶಿಂಗ್ ಇರ್ತಾರೆ, ವಿಪರೀತ ಧೈರ್ಯ ಇರುತ್ತೆ, ಭಾರಿ ಪರಾಕ್ರಮಿ ಆಗಿರ್ತಾರೆ, ಸೆನ್ಸ್ ಆಫ್ ಹ್ಯೂಮರ್ ಬಹಳ ಚೆನ್ನಾಗಿರುತ್ತೆ, ಹುಡುಗಿಯರನ್ನ ಬಹಳ ಅಟ್ರಾಕ್ಟ್ ಮಾಡ್ತಾರೆ. ರುಚಕ ಮಹಾಪುರುಷ ರಾಜಯೋಗ ಇದ್ದವರು ಆಲ್ಮೋಸ್ಟ್ ಅವ್ರು ಬಹಳ ಲಕ್ಕಿ ಅವರು. They are good looking sir, purely good looking. But ಇಲ್ಲಿ ರಾಹು ಪೀಡಿತನಾಗಿದ್ದಾನೆ, ದಯವಿಟ್ಟು ರಾಹು ಶಾಂತಿ ನೀವು ಮಾಡ್ಕೋಬೇಕು. ಯಾರ ಜಾತಕದಲ್ಲಿ ರುಚಕ ಮಹಾಪುರುಷ ರಾಜಯೋಗ ಆಗುತ್ತೋ ಅವ್ರು ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತಾರೆ. ಗರ್ಗ ಸಂಹಿತೆ, ಮಹರ್ಷಿ ಗರ್ಗವರು ತಮ್ಮ ಗ್ರಂಥದಲ್ಲಿ ರುಚಕ ಮಹಾಪುರುಷ ರಾಜಯೋಗ ಹೆಚ್ಚಾಗಿ ಸೇನಾಧಿಪತಿಗಳು ಮತ್ತು ರಾಜರಲ್ಲಿರುತ್ತೆ. ಶಿವಾಜಿ ರುಚಕ ಮಹಾಪುರುಷ ರಾಜಯೋಗ.
ಕುಜ 4 ಡಿಗ್ರಿ ಇದ್ದಾನೆ. ದಯವಿಟ್ಟು ನಿಮಗೆ ಬೇಕಾಗಿರೋದೇ ಸ್ಟೋನ್ಸ್. 7 ಕ್ಯಾರೆಟ್ ಹವಳ, 7 ಕ್ಯಾರೆಟ್ ನೀಲ, 7 ಕ್ಯಾರೆಟ್ ಮುತ್ತು. ಸ್ವಲ್ಪ ಶನಿ ಲೇಟು, ಲೇಟೆಸ್ಟು, ಪರ್ಫೆಕ್ಟು, ಪರ್ಮನೆಂಟು. ಹೌದು, ಸ್ವಲ್ಪ ಲೇಟಾಗಿ ಕೊಟ್ಟರು ಪರ್ಫೆಕ್ಟಾಗಿ ಕೊಡ್ತಾನೆ, ಪರ್ಮನೆಂಟಾಗಿ ಉಳಿಯುತ್ತೆ, ಲೇಟೆಸ್ಟಾಗಿ ಕೊಡ್ತಾನೆ. ಬುಧ ಅಸ್ತಂಗತ ಆಗಿದ್ದಾನೆ, ಭಾರಿ ಒಳ್ಳೆಯದು. ಸೂರ್ಯ 5ನೇ ಭಾವದ ಸ್ವಾಮಿ, ಇಲ್ಲ 11ನೇ ಭಾವದ ಫಲವನ್ನು ಕೊಡ್ತಾನೆ. ಮೋಸ್ಟ್ ಪ್ರಾಬ್ಲಿ ಸರ್ಕಾರಿ ನೌಕರಿಯಲ್ಲಿ ಇದ್ದೀರಿ ಅಂತ ಅನ್ಸುತ್ತೆ ನೀವು, ಇಲ್ಲ ಸರ್ಕಾರಕ್ಕೆ ಸಂಬಂಧಿಸಿದ ಕೆಲಸದಲ್ಲಿದ್ದೀರಿ ಅನ್ಸುತ್ತೆ. ಒಳ್ಳೆ ಎಜುಕೇಶನ್ ಪಡೆಯುತ್ತೀರಿ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಸೆಕ್ಷುವಲ್ ಲೈಫನ್ನು ಎಂಜಾಯ್ ಮಾಡ್ತೀರಿ. ಹುಟ್ಟುವಂಥ ಮಕ್ಕಳು ಬುದ್ಧಿವಂತ, ನೀತಿವಂತ, ರೀತಿವಂತ, ವಿದ್ಯಾವಂತ, ಪ್ರಜ್ಞಾವಂತ ಮಕ್ಕಳು ಹುಡ್ತಾರೆ. ಒಳ್ಳೆ ಟ್ಯಾಲೆಂಟನ್ನು ಬೆಳೆಸ್ಕೊಂಡಿರ್ತೀರಿ. ಪಾಪ್ಯುಲಾರಿಟಿ ಹಾಗೆ ಇರುತ್ತೆ ನಿಮ್ಮದು. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಹೆಂಡತಿ ಮಕ್ಕಳು, ಅಂಟಿ ಅಂಕಲ್, ಅಜ್ಜ ಅಮ್ಮ ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿಯನ್ನು ಪಡಿತೀರಿ. ಕಾಂಪಿಟೇಷನ್ ಅಂತ ಬಂದರೆ ಯಾವುದೂ ಸೋಲನ್ನು ಅನುಭವಿಸೋದಿಲ್ಲ. ಸುಖ ಶಾಂತಿಯಿಂದ ನಡೀತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆಯ ಗುಣಗಳನ್ನು ಬೆಳೆಸ್ಕೋತೀರಿ, ಒಳ್ಳೆಯ ಪಬ್ಲಿಕ್ ಇಮೇಜ್ ಬೆಳೆಯುತ್ತೆ. ಅದು ಅಲ್ಲದೆ ಸಕ್ಸಸ್ಫುಲ್ ಜೀವನವನ್ನು ಮಾಡ್ತೀರಿ. ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಹೋಗುತ್ತೋ ಅವ್ರಿಗೆ ಸಂಪತ್ತು, ಐಶ್ವರ್ಯ, ದಾಂಪತ್ಯ, ವಿದ್ಯೆ ಈ ನಾಲ್ಕು ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ತೀನಿ. ಇವು ನಾಲ್ಕು ಕಂಪಲ್ಸರಿ ಎಂಜಾಯ್ ಮಾಡ್ತಾರೆ ಅವ್ರು. ಯಾರ ಜಾತಕದಲ್ಲಿ ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ ಆಗುತ್ತೋ ಅವ್ರಿಗೆ ಒಳ್ಳೆಯ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸ್ತಾರೆ. ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಹೆಂಡತಿ ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊತಾರೆ. ನಿಮಗೆ ಬೇಕಾಗಿರೋದು ನಾಗ ಪ್ರತಿಷ್ಠಾಪನೆ ಒಂದೇ, ಬಿಟ್ಟರೆ ಯಾವ ಶಾಂತಿನೂ ಬೇಡ. ಶುಕ್ರ ಶಾಂತಿ ಯಾಕೆ ಬೇಡ ಅಂತಿದ್ದಾರೆ ಅಂದರೆ ಇಲ್ಲಿ ಉಚ್ಚ ಕುಜ ಇದ್ದಾನೆ, 7 ಕ್ಯಾರೆಟ್ ಹವಳ ಬೇಕು, ಪ್ಲಸ್ 7 ಕ್ಯಾರೆಟ್ ಹವಳ, ನೀಲ ಮತ್ತು ನನ್ನ ಹತ್ರ ಸಿಗುತ್ತೆ. 9 ದಿನ ಪೂಜೆ ಮಾಡಿಕೊಡ್ತೀನಿ.
ನೋಡಿ, ಶನಿ ಸೀದಾ 11ನೇ ಭಾವ ನೋಡ್ತಾನೆ, ಅದಾದಮೇಲೆ ಸೀದಾ 3ನೇ ಭಾವ ನೋಡ್ತಾನೆ, ಅದಾದಮೇಲೆ ನಿಮ್ಮ 6ನೇ ಭಾವ ನೋಡ್ತಾನೆ. 9ರಲ್ಲಿ ಒಳ್ಳೆ ಫ್ಯೂಚರ್ ಕೊಡ್ತಾನೆ, 11ರಲ್ಲಿ ಲಾಭ ಕೊಡ್ತಾನೆ, 3ರಲ್ಲಿ ಬಂಡ ಧೈರ್ಯ ಕೊಡ್ತಾನೆ, 6ರಲ್ಲಿ ಕಷ್ಟಗಳ ನಿವಾರಣೆ ಮಾಡ್ತಾನೆ. ಅದೇ ಕುಜ ಸೀದಾ ನಿಮ್ಮನ್ನು ನೋಡ್ತಾನೆ, ಅದಾದಮೇಲೆ 4ನೇ ಮನೆ ನೋಡ್ತಾನೆ, ಪ್ಲಸ್ 5ನೇ ಮನೆ ನೋಡ್ತಾನೆ. 10ರಲ್ಲಿ ಒಳ್ಳೆ ಕೆಲಸ ಕೊಡ್ತಾನೆ, 1ರಲ್ಲಿ ವ್ಯಕ್ತಿತ್ವ ವಿಕಸನ ಮಾಡ್ತಾನೆ, 4ರಲ್ಲಿ ಒಳ್ಳೆ ಜೀವನವನ್ನು ಸಾಗಿಸಿದ ದಾರಿ ಮಾಡ್ತಾನೆ, 5ರಲ್ಲಿ ದಾಂಪತ್ಯ, ವಿದ್ಯೆ ಹಾಗೂ ಆರೋಗ್ಯವನ್ನು ಕೊಡ್ತಾನೆ. ಬಹಳ ಚೆನ್ನಾಗಿದೆ ರೀ ನಿಮ್ಮ ಜಾತಕ. ನಾಗ ಪ್ರತಿಷ್ಠಾಪನೆ ಒಂದು ಮಾಡ್ಕೊಳ್ಳಿ, ಅಷ್ಟೇ ಸಾಕು, ಬೇರೆ ಇಲ್ಲ. ದಾಂಪತ್ಯ ಚೆನ್ನಾಗಿದೆ ನಿಮ್ಮದು, ಅದರಲ್ಲಿ ಯಾವುದೇ ಸಂಶಯ ಇಲ್ಲ. ಯಾಕಂದರೆ ಹಂಸ ಮಹಾಪುರುಷ ರಾಜಯೋಗ ಜನರೇಟ್ ಆಗಿದೆ. ಸೊ ದಾಂಪತ್ಯ ಚೆನ್ನಾಗಿದೆ. ಹಾಗಾದರೆ ಕೆಲಸದ ವಿಚಾರವಾಗಿ ನೋಡೋಣ ಬನ್ನಿ. ಸ್ವಲ್ಪ ಸೂರ್ಯ ನೀಚಾಗಿದೆ ನೋಡಿ ಇಲ್ಲಿ. ಕೆಲಸದ ವಿಚಾರವಾಗಿ ತೊಂದರೆ ಅನುಭವಿಸ್ತಾ ಇದ್ದೀರಾ ನೀವು. ದಯವಿಟ್ಟು ಫೋನ್ ಮಾಡಿ ನನಗೆ. ಸೂರ್ಯ ದಶೆಯಲ್ಲೇ ಇದ್ದೀರಾ ಈಗ. ಸೊ ದಯವಿಟ್ಟು ನಾಗ ಪ್ರತಿಷ್ಠಾಪನೆ ಮಾಡಿಕೊಳ್ಳಿ. 7 ಕ್ಯಾರೆಟ್ ಹವಳ, ನೀಲ, ಮುತ್ತು ಇವುಗಳನ್ನು ಧರಿಸ್ಕೊಳ್ಳಿ, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ತಮಗೆ ಇಷ್ಟವಾದಲ್ಲಿ ದಯವಿಟ್ಟು 4 ಜನಕ್ಕೆ ಶೇರ್ ಮಾಡಿ. ನಮಸ್ಕಾರ.